ಅವರ ಸಂಕಲ್ಪದ ಮೇರೆಗೆ, ಭಕ್ತರ ಆಶೆ ಆಶೋತ್ತರದ ಮೇರೆಗೆ ರೈತ ಬಾಂಧವರು ರೈತ ಬಾಂಧವರು ಮತ್ತು ವರ್ತಕರು, ರಾಜಕೀಯ ಮುತ್ಸದ್ದಿಗಳು ಎಲ್ಲರೂ ಕೂಡ ಡಿ ಕೆ ಶಿವಕುಮಾರ ಪ್ರೀತಿಯ ಮಗನಾಗಿ ಬೆಳೆದಿರ್ತಕ್ಕಂಥವನಾಗಿದ್ದಾನೆ. ಮತ್ತು ಸರ್ಕಾರದ ಹೋರಾಟದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ವ್ಯಕ್ತಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಶ್ರೀಮಠದ ಆಶೀರ್ವಾದ ಇದೆ. ಮುಂದಿನ ದಿನಗಳಲ್ಲಿ ಅವರ ಅಧಿಕಾರ ಸ್ವೀಕಾರ ಮಾಡ್ತಾರೆ, ಮಾಡಲಿ, ಇದೇ ಬಾರಿ ಆಗಲಿ ಅಂತಕ್ಕಂಥ ಆಶೀರ್ವಾದವನ್ನು ದಯಪಾಲಿಸಿದ್ದೇವೆ, ಆಗ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ಒಳ್ಳೆಯದಾಗಲಿ. ಭೇಟಿ ಆಗೋದೇನಪ್ಪ, ಯಾವಾಗಾರು ಅವರು ಈ ರಾಜಕೀಯ ವಿಚಾರದಲ್ಲಿ ಮಠಕ್ಕೆ ಬರಲ್ಲ. ಅವರು ತಮ್ಮದೇ ಆಗಿರ್ತಕ್ಕಂಥ ಆರೋಗ್ಯ ಚಿಂತನೆಯಲ್ಲಿ ಚಿಂತನೆ ಇದ್ದಾಗ ಸಮಯಕ್ಕೆ ಬಂದಂಗೆ ಆ ಬಂದ ಆಶೀರ್ವಾದ ಪಡೀತಾರೆ. ಶ್ರೀಮಠದಲ್ಲಿ ನಿರಂತರ ಸಂಕಲ್ಪ ಪೂಜೆಯನ್ನು ಪಾಲ್ಗೊಂಡಿರ್ತಕ್ಕಂಥ ವ್ಯಕ್ತಿಯಾಗಿದ್ದಾರೆ. ಅವರಿಗೆ ಭಗವಂತ ಆಶ್ ಆರೋಗ್ಯ ಭಾಗ್ಯ ಸಂಪತ್ತನ್ನು ಕೊಟ್ಟು ಕಾಪಾಡಲಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರ ಕಣ್ಮಣಿಯಾಗಿ ಎಲ್ಲ ಒಂದು ದೇಶದ ಸೇವಕನಾಗಿ ನಿರಂತರ ಬದುಕನ್ನು ರೂಪಿಸ್ಕೊಳ್ಳಿ ಅಂತಕ್ಕಂಥ ಆಶೀರ್ವಾದ ದಯಪಾಲಿಸ್ತೇವೆ. ಶಿವಂಬುಯಾತ್. ಇಲ್ಲ ಇಲ್ಲ, ರಾಜಕೀಯ ಬಗ್ಗೆ ನಾವು ನುಣಿಕೆರೆ ಸ್ವಾಮಿಗಳು ಮಾತಾಡೋರಲ್ಲ. ಅವರ ಇಚ್ಛೆ ಇಚ್ಛೆ ಅಂತ ಬಂದಾಗ ಕರ್ಮಬಾಧಕ ಏನಿರ್ತೈತೋ ಪ್ರಾರಬ್ಧ ಅಂತಕ್ಕಂಥದ್ದಲ್ಲಿ ಶ್ರೀಮಠ ಸಂಕಲ್ಪ ಮಾಡ್ತಾ ಇರ್ತೈತಿ. ಆ ಸಂಕಲ್ಪದ ಮಂಗಳ ಆಶೀರ್ವಾದವನ್ನು ದಯಪಾಲಿಸ್ತೀವಿ. ರಾಜಕೀಯ ವಿಚಾರ ನಮ್ಮ ಅವರಲ್ಲಿ ಚರ್ಚೆ ನಡೆಯೋದಿಲ್ಲ. ಆಗಲಿ, ಎಷ್ಟೈತೋ ಅಷ್ಟೇ ಸೇವೆಯನ್ನು, ಸೇವೆ ಇತ್ತೋ ಪರಮೋ ಧರ್ಮ. ಅವರು ತಮ್ಮ ಅವಧಿಯಲ್ಲಿ ಸರ್ಕಾರಕ್ಕಾಗಿ ಏನು ಹೋರಾಟ ಮಾಡಿದ್ದಾರೆ ಅಂದ್ರೆ ನೀವೆಲ್ಲರೂ ಮನಸ್ಸಾಕ್ಷಿ. ಅವರ ಹೋರಾಟ ಹಗಲು ರಾತ್ರಿ ಏನಿತ್ತು ಅನ್ನೋದು ನೀವೆಲ್ಲ ನಿದರ್ಶನ ನೋಡಿದ್ದೀರಾ. ಮುಂದೆ ಗುರಿ, ಹಿಂದೆ ಗುರು, ಗುರುವನ್ನು ಅಪೇಕ್ಷೆ ಪಟ್ಟು ಅವರ ಸಂಕಲ್ಪ ಮಾಡಿದ್ದಾರೆ. ಗುರು ಆಶೀರ್ವಾದ ನಿರಂತರ ಐತಿ. ಇವತ್ತು ಗುರುಪೂರ್ಣಿಮೆ ಮತ್ತು ಸತ್ಯ ಸಾಯಿಬಾಬಾ, ಶಿರ್ಡಿ ಸಾಯಿಬಾಬಾರ ಒಂದು ಸಾನ್ನಿಧ್ಯದಲ್ಲಿ ಆಶೀರ್ವಾದ ದಯಪಾಲಿಸ್ತೀವಿ. ಇದೇ ಸಮಯದಲ್ಲಿ ಅವರ ಅಧಿಕಾರ ಸ್ವೀಕಾರ ಮಾಡಲಿ, ಎಲ್ಲ ಸಮಾಜದ ಸೇವೆಗೆ ನಿರಂತರವಾಗಿ ಬದುಕನ್ನು ರೂಪಿಸ್ಕೊಳ್ಳಿ ಅಂತಕ್ಕಂಥ ಆಶೀರ್ವಾದನ ದಯಪಾಲಿಸ್ತೀವಿ.